ಚತುರ್ದಶಿ ಅದರ ಮಹತ್ವ ಏನು?
ಹಾಂ, naraka chaturdashi ದಿವಸ ನೋಡಿ, ಸಾಮಾನ್ಯವಾಗಿ naraka chaturdashi ದಿವಸ ಅಭ್ಯಂಜನ ಸ್ನಾನ ಅನ್ನೋದು ಸುಮಾರು ಕಡೆ ಮಾಡ್ತಾ ಇರ್ತಾರೆ. ಇದು ನಿಮ್ಗೆ ಗೊತ್ತಿದೆಯೋ ಇಲ್ವೋ?
ಹ್ಮ್ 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 ಹ್ಮ್
ಅಥವಾ ಆ ಹಬ್ಬ ದೀಪಾವಳಿ ಹಬ್ಬದ ದಿವಸನಾದರೂ ಮಾಡ್ತಾರೆ ಮಾಡ್ತಾರೆ ಹಬ್ಬದ ದಿವಸ ಅಥವಾ naraka chaturdashi ದಿವಸನಾದರೂ ಮಾಡುವಂಥದ್ದು ಒಂದಿರ್ತದೆ.
ಹೌದು ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಇನ್ನು naraka chaturdashi ಯಾ ಹೇಗೆ ಬಂತು ಅನ್ನೋದು ಎಲ್ರಿಗೂ ಗೊತ್ತು. ಪರಮಾತ್ಮನಾದಂಥ ಶ್ರೀಕೃಷ್ಣ ಪರಮಾತ್ಮ ಸತ್ಯಭಾಮೆಯನ್ನು ಕೂಡಿ ಆ ನರಕಾಸುರನನ್ನು ನರ ವಧೆ ಮಾಡಿರುವಂಥದ್ದು.
ವಧೆ ಮಾಡ್ತಾರೆ ವಧೆ ಮಾಡ್ತಾರೆ.
ನರ ನರ ಕಾಸುರ, ನರನಾದನು ಅಸುರನಾದನು,
ಓಹೋ, ಅದಕ್ಕಾಗಿ ಅವನು ನರಕಾಸುರ.
ನರಕಾಸುರ ಆದನು.
ಆಹಾ.
ನರನು ಅಸುರನಾದಾಗ ನರಕಾಸುರ. ಅದನ್ನು ಹೇಗೆ ಅವನು ಸಂಹಾರ ಮಾಡಬೇಕು ಅಂದರೆ ನೋಡಿ, ಎಲ್ಲ ಪರಮಾತ್ಮಗೆ ಎಲ್ಲ ಗೊತ್ತಿರ್ತದೆ.
ಹ್ಮ್ ಹ್ಮ್
ಕಾಲ ಕಾಲಕ್ಕೂ ಸಹ ಏನೇನು ಎಲ್ಲ ಹೇಗೆ ಒಬ್ಬ ವ್ಯಕ್ತಿಗಳಲ್ಲಿ ಒಂದು ಮೊಬೈಲಲ್ಲಿ ಯಾವ ರೀತಿಯಾದಂತಹ ಒಂದು ಮೆಮೊರಿ ಚಿಪ್ ಇರುತ್ತೋ ಅದೇ ರೀತಿ ನಮ್ಮಲ್ಲೂ ಒಂದು ಚಿಪ್ ರೆಡಿ ಮಾಡಿ ಕಳಿಸಿ ನಿಮಗೆ ಒಂದು ವಿಶೇಷವಾದಂತಹ ಜ್ಞಾನವನ್ನು ಮತ್ತು ಸಿಕ್ಸ್ ಸೆನ್ಸ್ ಅರಿವುಗಳು ತುಂಬಿ ಕಳಿಸಿರ್ತಾನೆ.
ಹ್ಮ್ ಹ್ಮ್
ಅದಕ್ಕೆ ಸಾಧ್ಯ ಆದಷ್ಟು ಒಳ್ಳೇದು ಮಾಡಿ.
ಹ್ಮ್ ಹ್ಮ್
ಯಾಕೆಂದರೆ ಅಲ್ಲಿ ಗೊತ್ತಿರ್ತದೆ ಪರಮಾತ್ಮ ನಾವೇನು ಮಾಡ್ತೀವಿ, ಏನಾಗುತ್ತೆ, ಏನಾಗುತ್ತೆ ಅಂತ. ಸೊ ಆ ಕಾರಣದಿಂದ ಅದನ್ನ ವಧೆ ಮಾಡಿದ್ದು ಅಂತ ಎಲ್ಲರಿಗೂ ಗೊತ್ತಿರ್ತದೆ.
ಹ್ಮ್.
ಆ ನರಕಾಸುರನ ಒಂದು ಸಂಹಾರ ಮಾಡಿದ ದಿನವನ್ನೇ ನಾವು naraka chaturdashi ಅಂತ ಹೇಳ್ತೀವಿ.